Hey guys, welcome back to my YouTube channel. After long time ಯೂಟ್ಯೂಬ್ನ ಮಾಡ್ತಾ ಇದ್ದೀನಿ, ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು Day out ಹೋಗ್ತಾ ಇದ್ದೀವಿ ಸುಗ್ಗಿ ರೆಸಾರ್ಟ್ಗೆ. Say hi. ಹೆಂಗ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತು.
ಏನಂತ ಚೆನ್ನಾಗಿ ಅನಿಸ್ತಾ ಇದೆ?
ರೆಸಾರ್ಟ್ಗೆ ಹೋಗಿ ಎಂಜಾಯ್ ಮಾಡೋಣ.
ಎಕ್ಸೈಟ್ ಆಗಿದ್ದೀರಾ?
ಎಕ್ಸೈಟ್ ಏನಂತಿಲ್ಲ.
ಗೇಮ್ಸ್ ಎಲ್ಲ?
ಗೇಮ್ಸ್ ಎಲ್ಲ ಆಟ ಆಡೋಣ ಚೆನ್ನಾಗಿ.
ಓಕೆ, ನೆಕ್ಸ್ಟ್ ನಾವು ಅಲ್ಲಿ ಏನೇನೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ನಾನು ವಿಡಿಯೋ ಮಾಡಿ ಹಾಕ್ತೀನಿ. Okay, stay tuned, bye bye.
Actually location ಬಂದು ನಮ್ಮ ಮನೆಯಿಂದ 39 ಕಿಲೋಮೀಟರ್ಸ್ ತೋರಿಸ್ತಾ ಇತ್ತು. ನನಗಂತೂ ಯಾವುದೋ ಘಾಟ್ ಸೆಕ್ಷನಿಗೆ ಬಂದಿದ್ದೀನೇನೋ ಅನ್ನೋ ಫೀಲ್ ಆಗ್ತಿತ್ತು. ತುಂಬ ಲಾಂಗ್ ಜರ್ನಿ ಅಂತಲೇ ಫೀಲ್ ಆಯಿತು ನನಗೆ. ಸೊ ಫೈನಲಿ ತುಂಬ ರೋಡ್ಗಳೆಲ್ಲ ಹಾಳಾಗಿರೋ ರೋಡ್ಗಳ ಮಧ್ಯೆ ಬಂದು ಫೈನಲಿ we reached. So ಬಂದ ತಕ್ಷಣ ಕಾರ್ ಪಾರ್ಕಿಂಗ್ನ ಮಾಡಿಕೊಂಡು ಒಳಗೆ ಎಂಟ್ರಿ ಆಗ್ತಾಯಿದ್ದೀವಿ. ಬಿಫೋರ್ ನಾವಿಲ್ಲಿ ಬರೋಕ್ಕೂ ಮುಂಚೆನೇ 1000 ರುಪೀಸ್ ಅಡ್ವಾನ್ಸ್ನ ನಾವು ಪೇ ಮಾಡಿದ್ವಿ. ರಿಮೈನಿಂಗ್ ಏನಿರುತ್ತೆ ಅದು ಬಂದ ಮೇಲೆ ನಾವು ಪೇ ಮಾಡೋಕ್ಕಿರುತ್ತೆ. ಸೊ ನೆಕ್ಸ್ಟ್ ಏನು ಬ್ಯಾಂಡ್ಸ್ ಆಗಿರ್ಬೋದು, ಹಾಗೆ ಈ ಥರದ್ದು ಬ್ಯಾಂಡ್ಸ್ ಪ್ರೊವೈಡ್ ಮಾಡ್ತಾರೆ. ಇದರಲ್ಲಿ ನಿಮಗೆ ಗೇಮ್ಸ್ದು ಡಾಟ್ ಡಾಟ್ಸ್ ಥರ ಇರುತ್ತೆ. ಸೊ that ನೀವು ಎಷ್ಟು ಗೇಮ್ ಆಡ್ತಾ ಹೋಗ್ತೀರಾ ಅದನ್ನು ಅವರು ಮಾರ್ಕ್ ಮಾಡ್ತಾ ಹೋಗ್ತಾರೆ. ಸೊ ಹಾಗೆ ಎಂಟ್ರಿ ಆದ ತಕ್ಷಣ ಹೀಗೆ welcome drink ಕೂಡ ಇರುತ್ತೆ. ಸೊ ಅಲ್ಲೇನು ತುಂಬ ಆಪ್ಷನ್ಸ್ ಇರಲಿಲ್ಲ. ಶುಗರ್ ಕೇನ್ ಮತ್ತು ಲೈಮ್ ಈ ಥರ ಆಪ್ಷನ್ಸ್ ಇತ್ತು. ನಾವು ಶುಗರ್ ಕೇನ್ನೇ ತೊಗೊಂಡ್ವಿ. ನನಗೆ ಆ್ಯಕ್ಚುಲಿ ಶುಗರ್ ಕೇನ್ ಅಂದರೆ ತುಂಬಾ ಇಷ್ಟ. ಲೈಮ್ ಸೋಡಾ ಎಲ್ಲ ಬೇಡ ಅಂತ ಹೇಳಿ, ಇದು ನ್ಯಾಚುರಲ್ ಆಗಿರುತ್ತೆ ಅಂತ ಹೇಳಿ ನಾವು ಇದನ್ನು ತಗೊಂಡ್ವಿ.
Welcome ಡ್ರಿಂಕ್ನ ಕುಡಿದು ನಾವು ಇವಾಗ ಗೇಮ್ಸ್ ಕಡೆ ಹೋಗ್ತಾ ಇದ್ದೀವಿ. ಫಸ್ಟ್ ಯಾವ ಗೇಮ್ ಆಡೋದು ಅಂತ ಗೊತ್ತಿಲ್ಲ, ಬಟ್ ನೋಡೋಣ ಬನ್ನಿ.
ಸೊ ನಾವು Day out package ತೊಗೊಂಡಿದ್ದರಿಂದ ನಮಗೆ ಕೊಟ್ಟಿದ್ದ ಟೈಮಿಂಗ್ಸು 10 to 6. So ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗೋಗಿತ್ತು. 1 ಅವರ್ ಟೈಮ್ ಹೋಗಿಬಿಟ್ಟಿತ್ತು. ಸೊ ಬಂದ ತಕ್ಷಣ ನಾವು ಗೇಮ್ ಕಡೆ ಹೊರಟ್ವಿ, because already 1 hour late ಆಗಿದೆ. ಮತ್ತು ಈಗೆಲ್ಲ ವೆದರ್ ಹೀಗಿರೋದ್ರಿಂದ ಮಳೆ ಬಂದರೂ ಕಷ್ಟ ಆಗುತ್ತೆ. ಮಳೆ ಬಂದರೆ ಈ ಗೇಮ್ಸ್ ಎಲ್ಲ ಶಟ್ ಡೌನ್ ಮಾಡ್ತಾರೆ, ಅಂದರೆ I mean stop ಮಾಡ್ತಾರೆ, ಆಡ್ಸಲ್ಲ ಅಂತ ಹೇಳ್ತಾಯಿದ್ರು. ಸೊ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾವಿಲ್ಲಿ ಬಂದ್ವಿ. ಸೊ ಬಂದ ತಕ್ಷಣ ಈ ಥರ ರೋಪ್ಸ್ ಎಲ್ಲ ನಮಗೆ ಹಾಕ್ತಾಯಿದ್ದಾರೆ ಸೇಫ್ಟಿಗೆ. ಹಾಗೆ ಈ ಥರ ಒಂದು ಹೆಲ್ಮೆಟ್ ಕೂಡ ಹಾಕ್ತಾಯಿದ್ದಾರೆ, because ನಾವು ಹೈಟಲ್ಲಿ ಗೇಮ್ಸ್ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಇರೋದ್ರಿಂದ ಈವನ್ ಬಿದ್ರೂ ಕೂಡ ಏನು ಇಂಜುರಿ ಆಗಬಾರ್ದು ಅಂತ ಈ ಥರ ಒಂದಷ್ಟು ಸೇಫ್ಟಿ ಮೆಷರ್ಮೆಂಟ್ನ ಅವರು ತೊಗೊತಾ ಇದ್ದಾರೆ.
ಸೊ ನೋಡಿ ಎಷ್ಟೆಲ್ಲ ಗೇಮ್ಸ್ ಇದೆ ಮೇಲೆ ಆಡುವಂಥದ್ದು. Let's see ನಾನು ಟ್ರೈ ಮಾಡ್ತೀನ ಇಲ್ವಾ ಅಂತ. ಸ್ವಲ್ಪ ನರ್ವಸ್ ಕೂಡ ಇದೆ. ಆ್ಯಕ್ಚುಲಿ ಇದು ಬಂದು ಟಾಪಲ್ಲಿತ್ತು, ಬಟ್ ನಾನು ಟ್ರೈ ಮಾಡೋಕ್ಕೆ ಹೋದೆ, ನನಗಾಗಲಿಲ್ಲ. ತುಂಬ ಕಾಲೆಲ್ಲ ಶಿವರ್ ಆಗ್ತಾಯಿತ್ತು. ಸೊ that ಬೇಡ ಟ್ರೈ ಮಾಡೋದಂತ ಹೇಳಿ ನಾನು ಈ ಥರ ಸ್ವಲ್ಪ ಚಿಕ್ಕದಾಗಿರುವಂಥ ಒಂದು ಗೇಮ್ನ ಆಡ್ತಾಯಿದ್ದೀನಿ. ಸೊ ಈ ಥರ ರೋಪ್ ಸೆಟಪ್ಸು ಮತ್ತು ಹೆಲ್ಮೆಟ್ ಎಲ್ಲ ಇರೋದ್ರಿಂದ ತುಂಬ ಸೇಫ್ಟಿನೇ ಇರುತ್ತೆ. ಬಟ್ ಸ್ಟಿಲ್ ಅದು ಭಯ ಅನ್ನೋದು ಇದ್ದೇ ಇರುತ್ತಲ್ಲ ಹೈಟೆಲ್ಲ ನೋಡಿದಾಗ. ಸೊ ಹಾಗೆ ನನಗೂ ಕೂಡ ಫೀಲ್ ಆಯಿತು. ಆ್ಯಂಡ್ ನನ್ನ ಹಸ್ಬೆಂಡ್ ಅಲ್ಲೇ ನಿಂತ್ಕೊಂಡು ನಂಗೆ ರೇಗಿಸ್ತಾಯಿದ್ರು, ಚಿಕ್ಕ ಮಕ್ಕಳು ಆಡೋ ಗೇಮ್ನ ನೀನು ಆಡ್ತಿದ್ಯಾ, ಆಡು, ಆಡ್ಬೋದು ಅಂತ ಹೇಳಿ. ಬಟ್ ಇರುತ್ತಲ್ಲ ಕೆಲವೊಬ್ರಿಗೆ ಒಂದೊಂದರಲ್ಲಿ ಆ ಫಿಯರ್ ಅನ್ನೋದು. ಸೊ ಹೈಟ್ ನೋಡಿದಾಗ ಲಿಟ್ರಲಿ ಭಯ ಆಗುತ್ತೆ ಗೈಸ್. ಸೊ ಅವ್ರು ಆ್ಯಕ್ಚುಲಿ ಟ್ರೈ ಮಾಡ್ತಾಯಿದ್ದಾರೆ, ಇದನ್ನು ನನಗೂ ಟ್ರೈ ಮಾಡು ಮಾಡು ಅಂತ ತುಂಬ ಫೋರ್ಸ್ ಮಾಡಿದ್ರು. ಬಟ್ ನಾನು ಒಂದು ಹೆಜ್ಜೆ ಇಟ್ಟು ನೋಡಿದೆ, ನಂಗೆ ನಿಜವಾಗ್ಲೂ ಆಗಲಿಲ್ಲ. ಸೊ ಬೇಡವೇ ಬೇಡ ಇದ್ರ ಸಹವಾಸ ಅಂತ ಹೇಳಿ ನಾನು ಕೆಳಗೆ ಬಂದುಬಿಟ್ಟೆ. ಬಾಯ್ಸ್ ಆರಾಮಾಗಿ ಆಡ್ಬೋದು, ಬಟ್ ಬ್ಯಾಲೆನ್ಸ್ ಮಾಡಬೇಕಷ್ಟೆ. ಇದು ಒಂಥರ ಥ್ರಿಲ್ಲಿಂಗ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿರೋ ಗೇಮ್ಸ್ ಇದೆಲ್ಲ ಇದೇ ಥರ ಟಾಪ್ ಆ್ಯಂಗಲಿಂದನೇ ನಡ್ಕೊಂಡು ಹೋಗುವಂಥದ್ದು ಈ ಥರದ್ದೇ ಇದೆ ಆಲ್ಮೋಸ್ಟ್. ಸೊ ನಾನು ಯಾವುದು ಟಾಪಲ್ಲಿರುವಂಥ ಆ್ಯಕ್ಟಿವಿಟೀಸ್ನ ನಾನು ಟ್ರೈ ಮಾಡಲಿಲ್ಲ ಈ ಝೋನಲ್ಲಿ. ಸೊ ನನ್ನ ಹಸ್ಬೆಂಡ್ ಆಲ್ಮೋಸ್ಟ್ ಎಲ್ಲ ಗೇಮ್ನು ಕೂಡ ಆಡ್ಕೊಂಡ್ಬಂದರು. ಆ್ಯಂಡ್ ನಾವು ವೀಕ್ ಡೇಸಲ್ಲಿ ಹೋಗಿದ್ದರಿಂದ ತುಂಬ ಕ್ರೌಡ್ ಏನಂತ ಅನಿಸ್ಲಿಲ್ಲ. ಆಲ್ಮೋಸ್ಟ್ ಒಂದು 30 to 40 members ಅಷ್ಟೇ ಇದ್ದರು ಅಂತ ಅಂದ್ಕೊತೀನಿ. ಯೂಶ್ವಲಿ ನಾವು ವೀಕ್ ಡೇಸ್ ವೀಕೆಂಡ್ಸಲ್ಲಿ ಹೋಗ್ತೀವಂದರೆ ತುಂಬಾ ರಶ್ ಇರುತ್ತಂತೆ ಅವ್ರು ಹೇಳ್ತಾಯಿದ್ರು. ಕ್ಯೂ ಅಲ್ಲಿ ನಿಂತ್ಕೊಬೇಕಾಗುತ್ತೆ ನೀವು ಫುಡ್ಗೆಲ್ಲ ಬಂದಾಗ, ಲಂಚಿಗೆಲ್ಲ ಬಂದಾಗ, ಸ್ನ್ಯಾಕ್ಸಿಗೆ ಬಂದಾಗೆಲ್ಲ ಅಂತ ಹೇಳ್ತಾಯಿದ್ರು. ಸೊ ಆದಷ್ಟು ನಾನು ರೆಫರ್ ಮಾಡೋದೇನೆಂದರೆ ವೀಕ್ ಡೇಸಲ್ಲೇ ಹೋಗಿ, ಆದಷ್ಟು ವೀಕ್ ಡೇಸಲ್ಲೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ that ನಿಮಗೆ ಅದೊಂದು ಅನ್ಕಂಫರ್ಟೇಬಲ್ ಆಗೋದಿಲ್ಲ, ಯಾಕಂದರೆ ವೆಯ್ಟ್ ಮಾಡೋ ಸಿಚುವೇಶನ್ಸ್ ಇರಲ್ಲ.
ನಾನು ಕೂಡ ಇದನ್ನು ಟ್ರೈ ಮಾಡೋಣ ಅಂತ ಕ್ಲೈಂಬ್ ಮಾಡ್ತಾಯಿದ್ದೀನಿ. ಗೈಸ್, ಲಿಟ್ರಲಿ ನೋಡಿದಷ್ಟಂತೂ ಈಸಿಯಾಗಿ ಅನಿಸೋದೇ ಇಲ್ಲ. Because body ವೆಯ್ಟನ್ನ ನಾವು ಮ್ಯಾನೇಜ್ ಮಾಡಿಕೊಂಡು ಹತ್ತೋದಿದೆಯಲ್ಲ, ಸಿಕ್ಕಾಪಟ್ಟೆ ಆ ಎನರ್ಜಿ ಕೇಳುತ್ತೆ ಇದಕ್ಕೆ, ಈ ಗೇಮ್ಗೆ. ನಾನು ನೋಡಿದ ತಕ್ಷಣ ನನ್ನ ಹಸ್ಬೆಂಡ್ ಕ್ಲೈಂಬ್ ಮಾಡುವಾಗ, ಓ ಇಷ್ಟು ಈಸಿನಾ, ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಕುಣ್ಕೊಂಡು ಬಂದೆ. ಬಟ್ ಹಾರ್ಡ್ಲಿ ಒಂದು 6 to 7 ಅಷ್ಟೇ ನಾನು ಕ್ಲೈಂಬ್ ಮಾಡಿದ್ದು. ಇಲ್ಲ ಇಲ್ಲ ಆಗಲ್ಲ, ನಂಗೆ ಇಳಿಸ್ಬಿಡಿ ಅಂತ ಹೇಳಿ ನಾನು ಸೆಲ್ಫ್ ಡಿಸೈಡ್ ಮಾಡಿ ಅವರು ರೋಪಿಂದ ಈ ಥರ ಬೀಳಿಸ್ತಾರೆ. ಆ್ಯಂಡ್ ಈಸಿಯಾಗಿರೋ ಗೇಮ್ಸ್ನ ನಾನು ಹುಡುಕ್ತಾ ಇದ್ದೆ, ಆದಷ್ಟು ಈಸಿಯಾಗಿ ಯಾವುದಿರುತ್ತೋ, ತುಂಬ ಹೈಟೆಲ್ಲ ಇಲ್ಲದೆ ಇರೋದು ಅಂತ ಹೇಳಿ ಈ ಥರ ಈಸಿ ಆ್ಯಕ್ಟಿವಿಟೀಸ್ನ ನಾನು ಆಡಿಕೊಂಡೆ. ಇನ್ನೆಲ್ಲ ಡಿಫಿಕಲ್ಟ್ ಗೇಮ್ಸ್ನ ನನ್ನ ಹಸ್ಬೆಂಡ್ ಆಡ್ತಾಯಿದ್ರು. ಇಲ್ಲಿ ನನ್ನ ಮಗ ತುಂಬ ಎಕ್ಸೈಟೆಡ್ ಆಗಿದ್ದಾನೆ, ಅವನಿಗೂ ಇದೆಲ್ಲ ಆಡಬೇಕು ನೋಡೋಣ ಅಂತ. ಬಟ್ ಅವನಿನ್ನೂ ಚಿಕ್ಕವನಾಗಿರೋದ್ರಿಂದ ನಾನಿದು ಯಾವುದೂ ಟ್ರೈ ಮಾಡಿಸ್ಲಿಲ್ಲ. ಮಕ್ಕಳಿಗೆಲ್ಲ ತುಂಬ ಗೇಮ್ಸ್ ಎಲ್ಲ ಏನಿಲ್ಲ ಆ್ಯಕ್ಚುಲಿ. ಸೊ ಈ ಥರ ಸಿಂಪಲ್ ಗೇಮ್ಸ್ ಅಷ್ಟೇ ಇದೆ. ಮತ್ತು ಒಂದು ಅವರೇ ಜನ್ರೇಟ್ ಮಾಡಿರೋಂಥ ಒಂದು ಪೂಲಲ್ಲಿ ಕೂಡ ಆಟ ಆಡ್ಬೋದು ಅಂತ ಹೇಳಿದರು. ಚಿಕ್ಕ ಮಕ್ಕಳಿಗೆ ಬೋಟ್ ಥರ ಪ್ರೊವೈಡ್ ಮಾಡ್ತೀವಂತ. ಬಟ್ ಅದು ರೆಡಿ ಆಗ್ತಾನೇ ಇತ್ತು, ಅಂದರೆ ರೆಡಿ ಮಾಡ್ತಾನೇ ಇದ್ದರು ಅವರು. ಲೇಟ್ ಆಗುತ್ತೆ, ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಈ ಥರ ಸಿಂಪಲ್ ಗೇಮ್ಸ್ನ ನಾವು ನನ್ನ ಮಗನಿಗೆ ಆಡಿಸಿದ್ವಿ, ಅಂದರೆ ಆರವ್ಗೆ. ಅವನು ಅದರಲ್ಲೇ ಎಂಜಾಯ್ ಮಾಡ್ತಾಯಿದ್ದ, ಆಡ್ತಾಯಿದ್ದ, ಹಾಗೆ ಸ್ವಲ್ಪ ಸ್ವಲ್ಪ ಟೈಮ್ ಅಳ್ತಾ ಇದ್ದ. ನಾವು ಆ್ಯಕ್ಚುಲಿ ಈ ಕಡೆ ಇವನ್ನ ಈ ಕಡೆನೂ ಬ್ಯಾಲೆನ್ಸ್ ಮಾಡಬೇಕಿತ್ತು, ಹಾಗೆ ನಮ್ಮ ಟೈಮ್ನ ಬ್ಯಾಲೆನ್ಸ್ ಮಾಡಿ ಗೇಮ್ಸ್ ಕೂಡ ಆಡಬೇಕಿತ್ತು. ಸೊ ನೆಕ್ಸ್ಟು ನಾವು ಇಲ್ಲಿ ಬಂದ್ವಿ. ಸೊ ಇಲ್ಲಿ ಮಗುನೂ ಕೂಡ ಅಲೋ ಮಾಡಿದ್ರು. ಸೊ ಮಗುನೂ ಕೂಡ ನೀವು ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದಾಗ ನಂಗೆ ಖುಷಿ ಆಯಿತು ಆ್ಯಕ್ಚುಲಿ. ನೋಡೋಣ ಆರೋಗ್ಯ ಹೆಂಗೆ ಅನಿಸುತ್ತೆ ಇದು ಅಂತ ಹೇಳಿ. ಬಟ್ ಅವ್ನು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು ಆಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಸುಮ್ಮನೆ ಭಯ ಪಟ್ಕೊಳ್ಳೋದು ಬೇಡ ಅವನು ಅಂತ ಹೇಳಿ ನಾನು ಇಲ್ಲಿ ಒಂದು ಸ್ವಲ್ಪ ಒಂದು 2 to 3 minutes ಅಷ್ಟೇ ಅವನ್ನ ಇಟ್ಕೊಂಡೆ. ಸೊ ಅಷ್ಟೊತ್ತಿಗೆ ಬೇಡ ಅಂತ ಹೇಳಿ ನಾನು ಮತ್ತೆ ಅವನ್ನ ವಾಪಸ್ ಕೊಟ್ಬಿಟ್ಟೆ.
ಸೊ ಎಲ್ಲ ಮುಗಿದ ಮೇಲೆ ನೆಕ್ಸ್ಟು ಮೇಯ್ನ್ ಆಟ ಬಂದು ಸ್ಕೈ ಸೈಕ್ಲಿಂಗ್ ಮತ್ತು ಸ್ಕೈ ಸ್ಕೇಟಿಂಗ್ ಹಾಗೆ ಜಿಪ್ ಲೈನ್. ನನಗಂತೂ ಜಿಪ್ ಲೈನ್ ತುಂಬ ಎಕ್ಸೈಟೆಡ್ ಆಗಿದೆ, ಬಟ್ ಸ್ವಲ್ಪ ಭಯ ಕೂಡ ಇತ್ತು, ಹೈಟಲ್ಲಿ ಹೆಂಗಿರುತ್ತೋ ಫೀಲ್ ಅಂತ. ಸೊ ಫಸ್ಟು ನನ್ನ ಹಸ್ಬೆಂಡ್ನ ಈ ಥರ ಸೈಕ್ಲಿಂಗಲ್ಲಿ ಕಳಿಸ್ಬಿಡೋಣ, ನೋಡೋಣ, ಅವರು ಎಕ್ಸ್ಪೀರಿಯನ್ಸ್ ಹೇಳ್ತಾರಲ್ಲ, ಭಯ ಆಗತ್ತಾ ಆಗಲ್ವಾ ಅಂತ. ಸೊ ನೋಡೋಣ, ಅವ್ರು ಹೋಗಿ ಬರಲಿ ಅಂಥೇಳಿ ನಾನು ಫಸ್ಟ್ ಅವ್ರನ್ನ ಕಳಿಸ್ದೆ. ನೋಡೋದಕ್ಕೇನೋ ತುಂಬ ಒಂದು ಸಣ್ಣ ಥ್ರೆಡ್ಡಲ್ಲಿ ಹೋಗ್ತಿರೋ ಥರ ಕಾಣಿಸ್ತಾ ಇದೆ, ಬಟ್ ಸ್ಟಿಲ್ ಒಂದು ಫನ್ನಾಗಿರುತ್ತೆ ಅಂತ ಅನಿಸ್ತಾ ಇತ್ತು. ನೋಡೇ ಬಿಡೋಣ, ಟ್ರೈ ಮಾಡೇ ಬಿಡೋಣ ಅಂತ ಹೇಳಿ ನಾನು ಅವ್ರದ್ದು ಆದ ತಕ್ಷಣ ಇಮಿಡಿಯೇಟ್ ನಾನು ಹೋದೆ. ನನ್ನ ಹಸ್ಬೆಂಡ್ ಏನಿಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ, ನೀನು ಆಡ್ಬೋದು ಆ್ಯಕ್ಚುಲಿ, ಬೇರೆ ಎಲ್ಲ ಗೇಮ್ಸ್ಗಿನ್ನ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ನಾನು ಕೂಡ ಹೊರಟೆ. ನೋಡೇ ಬಿಡೋಣ, ಎಕ್ಸ್ಪೀರಿಯೆನ್ಸ್ ಮಾಡೇ ಬಿಡೋಣ ಅಂಥೇಳಿ. ಆ್ಯಕ್ಚುಲಿ ನನಗೆ ಎಲ್ಲ ಗೇಮ್ಗಿನ್ನ ಇದೇ ತುಂಬಾ ಇಷ್ಟ ಆಗಿದ್ದಿತ್ತು ಸೈಕ್ಲಿಂಗ್. ಏನೂ ಭಯ ಅನಿಸ್ಲಿಲ್ಲ, ತುಂಬಾ ಚೆನ್ನಾಗಿ ಅನಿಸ್ತು. ಇನ್ನೊಂದು ಸರಿ ಆಡಬೇಕಂತ ಕೂಡ ನನಗೆ ಫೀಲ್ ಆಯಿತು. ಸೊ ಕೈ ಬಿಡಿ ಕೈ ಬಿಡಿ ಅಂತ ಅವರು ಹೇಳ್ತಾ ಇದ್ದಾರೆ, ಕೈ ಬಿಟ್ಟು ಕೂಡ ಹೋಗ್ಬೋದು. ಬಟ್ ಫಸ್ಟ್ ಟೈಮ್ ಆಗಿರೋದ್ರಿಂದ it's okay, fine, comfortable ಆಗಲಿ ನನಗೆ ಅಂತ ಹೇಳಿ ನಾನು ಸ್ವಲ್ಪ ರೋಪ್ ಏನಿದೆ ಅದನ್ನು ಇಟ್ಕೊಂಡೇ ಹೋಗ್ತಾಯಿದ್ದೀನಿ. ಸೊ ಹೋಗಿ ಮತ್ತೆ ವಾಪಸ್ ಬರೋ ಥರ ಮಾಡಿದ್ದಾರೆ. ಆ್ಯಕ್ಚುಲಿ ನಮ್ಮದೆಲ್ಲ ಏನು ಪಾಯಿಂಟ್ಸ್ ಇದೆ, ಪಾಯಿಂಟ್ಸ್ ಎಲ್ಲ ಮುಗಿದ ಮೇಲೆ ನಾವು ಅಮ್ಮ ಬಂದಿದ್ದರಿಂದ ಅವ್ರದ್ದು ಕೂಡ ಕೈಗೇನು ಬ್ಯಾಂಡ್ ಹಾಕಿರ್ತಾರೆ ಅದನ್ನು ಇಸ್ಕೊಂಡು ನಾವೇ ಮತ್ತೆ ಗೇಮ್ ಮಾಡಿದ್ವಿ. ಆವಾಗ ಈ ಸೈಕ್ಲಿಂಗ್ ಆಗಿರ್ಬೋದು, ಜಿಪ್ ಲೈನ್ ಆಗಿರ್ಬೋದು, ಇದೆಲ್ಲ ಮತ್ತೆ ಮತ್ತೆ ನಾವು ಟ್ರೈ ಮಾಡಿದ್ವಿ. ಸೊ ಆವಾಗ ನಾನು ಕೈಯೆಲ್ಲ ಬಿಟ್ಕೊಂಡು ಬರೋದು, ಸೊ ಇದೆಲ್ಲ ನಾನು ಆವಾಗ ಟ್ರೈ ಮಾಡಿದೆ. ಚೆನ್ನಾಗಿ ಅನಿಸ್ತು ಆ್ಯಕ್ಚುಲಿ.
ಏನದು ಸ್ಟಾಪ್ ಮಾಡಕ್ಕ
ಕಂಟ್ರೋಲ್ ಕಂಟ್ರೋಲು. ಮೇಲೆ ಹತ್ಬಿಡು ನೀನು. ಇನ್ನೊಂದು ರೌಂಡ್ ಬೇಕಾದ್ರೆ ಹೋಗೋದು, ಪಾಯಿಂಟ್ಸ್ ಇದೆ ನಿನ್ನ ಹತ್ರ ಬೇಕಂದ್ರೆ.
ಮೂರ್ ಹಾಕ್ಬಿಡ್ತಾರೆ. ಅದೇ ಅದು ಸ್ಕೇಟಿಂಗ್ ಎಷ್ಟು?
ರೆಡಿನಾ? ರೆಡಿ, 3, 2, 1, ತಳ್ಳಿ ಬ್ರೋ. ಇಲ್ಲಿ ತಿರ್ಗೋ. Okay sir.
Guys, ಎಲ್ಲನೂ ಎರಡೆರಡು ರೌಂಡ್ ಆಡ್ಕೊಂಡು ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಿ. ನನ್ನ ಹಸ್ಬೆಂಡ್ ATV bike ಒಂದು ನಾನು ರೈಡ್ ಮಾಡ್ತೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ATV bike ಮತ್ತು ಪೇಂಟ್ ಬಾಲ್ ಹಾಗೆ ಇನ್ನೊಂದು ಎರಡು ಗೇಮ್ಸ್ ಆ್ಯಕ್ಚುಲಿ ಪೇಯ್ಡ್ ಗೇಮ್ಸ್ ಇದೆ, ಅಂದರೆ ಅಲ್ಲೇ ಮತ್ತೆ ಪೇ ಮಾಡಬೇಕಾಗುತ್ತೆ. ATV ಬೈಕಿಗೆ 150 ಏನೋ ಚಾರ್ಜ್ ಮಾಡಿದ್ರು. ಸೊ ನನ್ನ ಹಸ್ಬೆಂಡಿಗೆ ಇಷ್ಟ ಆದದ್ರಿಂದ ಓಕೆ ಫೈನ್ ಕೊಟ್ಟರೆ ಆಯಿತು ಅಂತ ಹೇಳಿ ನಾನು ಇದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ನಾನು ಟ್ರೈ ಮಾಡಬೇಕಿತ್ತು, ಬಟ್ ಅಷ್ಟೊತ್ತಿಗೆ 1:30 ಆಗೋಗಿತ್ತು, ನಿಯರ್ 1:30. Because ಅಲ್ಲಿ ತುಂಬ ಲೇಟ್ ಆದರೆ ಲಂಚಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಟ್ರೈ ಮಾಡಲಿಲ್ಲ.
ಇರಪ್ಪ, ಇರಲ್ಲ. ಚಾರ್ಜರ್ ತಂದಿದ್ದೆ ತಾನೆ, ಅಲ್ಲಿ ಹಾಕೋಬೋದಲ್ಲ. ರೆಡಿ, ಆ್ಯಕ್ಷನ್. ಮಾಡಿ ಅಣ್ಣ, ಮಾಡಿ ಅಣ್ಣ. ಬಾಡಿ ಸ್ಟ್ರೈಟ್ ಮಾಡಪ್ಪ. ಹಾಂ, ಆಡ್ಸಿ ಅಣ್ಣ, ಆಡ್ಸಿ, ಏನಿಲ್ಲ. ಎದಳ್ ಬೇಗ.
ಈ ಬುಲ್ ರೈಡಿಂಗ್ ಅಂತೂ ಹಾಸಮ್ ಆಗಿತ್ತು. ನಾನು ಒಂದು 3 to 4 times ನಾನು ಟ್ರೈ ಮಾಡಿದೆ. ನಂಗೆ ತುಂಬ ಮಸ್ತಾಗಿತ್ತು ಅಂತ ಅನಿಸ್ತು.
ಗೇಮ್ ಎಲ್ಲ ಆಡಿ ಫುಲ್ ಟಯರ್ಡ್ ಆಗಿ ಊಟಕ್ಕೆ ಹೋಗ್ತಾ ಇದೀವಿ. ನಮ್ಮಮ್ಮ
ಗೈಸ್, ಗೇಮೆಲ್ಲ ಆಡಿದ್ದರಿಂದ ಸ್ವಲ್ಪ ಹೊಟ್ಟೆ ಹಸುವಾಗ್ತಾಯಿತ್ತು. ಸೊ 1:30ಗೆ ನಾವು ಬಂದುಬಿಟ್ವಿ. ಆಲ್ಮೋಸ್ಟ್ ವೆಜ್, ನಾನ್ ವೆಜ್ ಎಲ್ಲ ಇತ್ತು. ಹಾಗೆ ಚೈನೀಸ್ ಫುಡ್ ಕೂಡ ಇತ್ತು, ಮತ್ತು ಡಯಟಲ್ಲಿರೋರಿಗೆ ಡಯಟ್ ಫುಡ್ ಕೂಡ ಇತ್ತು. ಸೊ ತುಂಬ ಡೀಸೆಂಟ್ ಫುಡ್ ಅಂತ ಹೇಳ್ಬೋದು, ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಲಾಸ್ಟಲ್ಲಿ ಜಾಮೂನ್ ಮತ್ತು ಐಸ್ ಕ್ರೀಮ್ ನನ್ನ ಫೇವ್ರೆಟ್. ಅದೆರಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು ನಂಗೆ ತುಂಬ ಇಷ್ಟ. ಸೊ ಅದನ್ನು ಕೂಡ ತಿಂದ್ಕೊಂಡು ನೆಕ್ಸ್ಟ್ ನಾವು ಆ್ಯಕ್ಚುಲಿ ಅಲ್ಲೊಂದಷ್ಟು ಬರ್ಡ್ಸು ಇದೆಲ್ಲನೂ ಕೂಡ ಇದೆ ಸೈಟ್ ಸೀಯಿಂಗ್ ಮಾಡೋದಕ್ಕೆ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ, ಅಲ್ಲಿ ನೋಡ್ಕೊಂಬರೋಣ ಅಂತ ಹೇಳಿ.
ಹಾಂ.
ಏನ್ ಭಯ ಆಯ್ತೈತಿ ರೆಡಿ.
ಹಾಂ.
ಗೈಸ್, ಆ್ಯಕ್ಚುಲಿ ನಾನು ಪೂಲ್ ವಿಡಿಯೋ ಎಲ್ಲ ಜಾಸ್ತಿ ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ಆರವ್ ಆಲ್ಮೋಸ್ಟ್ ಏನೂ ಹಾಕಿರಲಿಲ್ಲ ಅವನು. ನ್ಯೂಡಿಟಿ ಎಲ್ಲ ನಾವು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡೋದಕ್ಕಾಗಲ್ಲ. ಸೊ ಅದರಿಂದ ನಾನು ವಿಡಿಯೋ ಹಾಕಿಲ್ಲ. ಇಲ್ಲಿ ಸಂಜೆ ಸ್ನ್ಯಾಕ್ಸಿಗೆ ಬಂದ್ವಿ. ಆರವ್ ಯಾಕೋ ತುಂಬ ಕ್ರ್ಯಾಂಕಿ ಆದ. ಸೊ ಆಲ್ಮೋಸ್ಟ್ ಎಲ್ಲ ಗೇಮ್ಸ್ ಆಡಿದ್ದರಿಂದ ರೈನ್ ಡ್ಯಾನ್ಸ್ ಒಂದು ಮಿಸ್ ಮಾಡ್ಕೊಂಡ್ವಿ. ಸೊ ಫೈನ್ ಅಂತ ಹೇಳಿ 5:30ಗೆ ನಾವು ಅಲ್ಲಿಂದ ಹೊರಟ್ವಿ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಕಾಂಪ್ರಮೈಸ್ ಮಾಡ್ಕೋಬೇಕಾಗುತ್ತೆ. 1 ಅವರ್ ಮುಂಚೆನೇ ಹೊರಟ್ವಿ. ಬಟ್ ನಿಜವಾಗ್ಲೂ ತುಂಬ ಒಂದು ಫನ್ ಫಿಲ್ಡ್ ಡೇ ಅಂತಲೇ ಹೇಳ್ಬೋದು. ತುಂಬ ಫನ್ ಆಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ, ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಗೈಸ್, ಟ್ರಿಪ್ ಮುಗೀತು. We are leaving ನಾವು. ಸೊ ಫೈನಲಿ ಎಲ್ಲ ಗೇಮ್ಸ್ ಆಡಿ ಮಸ್ತ್ ಮಜಾ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ like, share and comment and subscribe to my YouTube channel.